ಬಾಗೇಪಲ್ಲಿಯ ಸಾರ್ವಜನಿಕ ಆಸ್ಪತ್ರೆ ವೃತ್ತ ಇರೋ ಮುಖ್ಯ ರಸ್ತೆಯಾಗಿದ್ದು, ಸಂಚಾರ ದಟ್ಟಣೆ ಹೆಚ್ಚಾಗುತ್ತಿದ್ದ ಹಿನ್ನೆಲೆ ಪುರಸಭೆಯವರು ವಾಹನ ದಟ್ಟಣೆ ಕಿರಿಕಿರಿ ತಪ್ಪಿಸಲು ಹದಿನೆಂಟು ಲಕ್ಷ ವೆಚ್ಚದಲ್ಲಿ ಸಿಗ್ನಲ್ ದೀಪಗಳನ್ನು ಅಳವಡಿಸಲಾಗಿತ್ತು. ಸಿಗ್ನಲ್ ದೀಪ ಕೆಟ್ಟು ನಿಂತಿದ್ದರಿಂದ ಸಂಚಾರ ನಿಯಮಗಳ ಪಾಲನೆ ಆಗುತ್ತಿಲ್ಲ. ವಾಹನಗಳು ಅಡ್ಡಾದಿಡ್ಡಿಯಾಗಿ ಸಂಚರಿಸುತ್ತಿವೆ. ಪಾದಚಾರಿಗಳ ಸಂಚಾರಕ್ಕೆ ತೊಂದರೆಯಾಗುತ್ತದೆ ಎಂಬುದು ಸಾರ್ವಜನಿಕರ ದೂರಾಗಿದೆ. ಕಳೆದ ಎರಡು ತಿಂಗಳ ಹಿಂದೆ ಹೆಚ್ಚು ಭಾರವುಳ್ಳ ಲಾರಿಯೊಂದು ಟ್ರಾಫಿಕ್ ಸಿಗ್ನಲ್ ದೀಪಗಳ ಕಂಬಕ್ಕೆ ಡಿಕ್ಕಿ ಹೊಡೆದಿದ್ದರಿಂದ ಕಂಬ ಪೊಲೀಸ್ ಚೌಕಿ ಮೇಲೆ ಉರುಳಿತು. ನಂತರ ಪೊಲೀಸರು ಬೃಹತ್ ಯಂತ್ರದ ಮೂಲಕ ಕಂಬವನ್ನ ಮೇಲೆತ್ತಿ ನಿಲ್ಲಿಸಿದರು. ಆದರೆ ಅಧಿಕಾರಿಗಳ ಸೂಕ್ತ ನಿರ್ವಹಣೆ ಇಲ್ಲದೆ ಕಂಬ ನೆಲಕ್ಕೆ ಉರುಳಿರುವ ಹಂತದಲ್ಲಿದೆ. ಜೊತೆಗೆ ದೀಪಗಳು ಉರಿಯುತ್ತಿಲ್ಲ. ಈ ಬಗ್ಗೆ ಸಿಪಿಎಂ ಮುಖಂಡ ಚನ್ನರಾಯಪ್ಪ ಮಾತನಾಡಿ, ಕೆಲ ವರ್ಷಗಳ ಹಿಂದೆ ಸುಮಾರು ಹದಿನೆಂಟು ಲಕ್ಷ ವೆಚ್ಚದಲ್ಲಿ ಪಟ್ಟಣದಲ್ಲಿ ಟ್ರಾಫಿಕ್ ದೀಪಗಳನ್ನು ಅಳವಡಿಸಲಾಗಿತ್ತು. ಇದನ್ನು ಶಾಸಕರು ಉದ್ಘಾಟನೆ ಮಾಡಿದ್ದರು. ಉದ್ಘಾಟನೆ ಮಾಡಿದ ಕೆಲ ದಿನ ಮಾತ್ರ ಇದು ಕಾರ್ಯನಿರ್ವಹಿಸಿತು. ನಂತರ ಈ ದೀಪಗಳು ಕೆಟ್ಟು ಹೋದವು. ಅಂದಿನಿಂದ ಇಂದಿನವರೆಗೂ ಇದರ ಬಗ್ಗೆ ತಲೆ ಕೆಡಿಸಿಕೊಂಡವರೆಲ್ಲ ಕೆಲ ಉದ್ಘಾಟನೆಗಳಿಗೆ ಸೀಮಿತವಾದ ಲಕ್ಷಾಂತರ ರೂಪಾಯಿಗಳ ಜನರ ತೆರಿಗೆ ಹಣ ನಾಶವಾಗುತ್ತಿದೆ. ಇದಕ್ಕೆ ಅಧಿಕಾರಿಗಳು ಎಷ್ಟು ಮುಖ್ಯವೋ ಜನಪ್ರತಿನಿಧಿಗಳ ಜವಾಬ್ದಾರಿಯೂ ಅಷ್ಟೇ ಮುಖ್ಯ. ಯಥಾ ರಾಜ ತಥಾ ಪ್ರಜಾ ಎಂಬಂತೆ ಈ ಕ್ಷೇತ್ರದಲ್ಲಿ ಹೇಳುವವರು ಕೇಳುವವರು ಇಲ್ಲದಂತಾಗಿದೆ ಎಂದರು.
ಇದು ಬಾಗೇಪಲ್ಲಿ ಪಟ್ಟಣದ ಮುಖ್ಯ ರಸ್ತೆ, ಒಂದೇ ರಸ್ತೆ ಇರೋದು ಡಿ ವಿ ಜಿ ರೋಡು. ಈ ಡಿ ವಿ ಜಿ ರೋಡಲ್ಲಿ ಈಗ ತಾನೇ ಹೊಸದಾಗಿ ಒಂದು ಹೆಸರನ್ನು ಬರಲಾಗಿದೆ, ಭಾಗ್ಯನಗರ ಅಂತೇಳಿ. ಭಾಗ್ಯನಗರದಲ್ಲಿ ಇವತ್ತು ಹಲವಾರು ಗೊಂದಲಗಳ ಬೀಡಾಗಿ ಇವತ್ತು ಸಮಸ್ಯೆಗಳ ಸುಳಿಯಲ್ಲಿ ಇವತ್ತು ಸಿಲುಕಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಮುಖವಾದಂಥ ಡಿ ವಿ ಜಿ ರಸ್ತೆ ಕೂಡ ಒಂದು. ಇದರಲ್ಲಿ ಯಥೇಚ್ಛವಾಗಿ ಟ್ರಾಫಿಕ್ ಜಾಸ್ತಿ ಇದೆ, ಒಂದೋ ರೋಡ್ ಇದೆ. ಈ ರೋಡ್ಗೆ ಒಂದು ಟ್ರಾಫಿಕ್ಕಿನ ಒಂದು ಸಿಗ್ನಲ್ಸನ್ನು ಇಲ್ಲಿ ಅಳವಡಿಸಿದ್ರು. ಅದು ಶಾಸಕರು ಬಂದು ಉದ್ಘಾಟನೆ ಮಾಡಿ ದೊಡ್ಡ ಮಟ್ಟದಲ್ಲಿ ಸುಮಾರು ಪುರಸಭೆಯಿಂದ ಸುಮಾರು ಹದಿನೆಂಟು ಲಕ್ಷಕ್ಕಿಂತ ಹೆಚ್ಚು ಹಣವನ್ನು ಇದಕ್ಕೆ ಹಾಕಿದ್ರು. ಅದು ಕೇವಲ ಒಂದು ದಿವಸ ಎರಡು ದಿವಸ ಮಾತ್ರ ಕೆಲಸ ಮಾಡ್ತು. ಮತ್ತು ಯಾರಾದರೂ ಮಿನಿಸ್ಟ್ರು ಯಾರಾದರೂ ಬಂದರೆ ಅವತ್ತನ್ನು ಮಾತ್ರ ಆಗ್ತಾ ಇದ್ರು. ಅದು ಇತ್ತೀಚಿನ ದಿನಗಳಲ್ಲಿ ಸಂಪೂರ್ಣವಾಗಿ ಕೆಟ್ಟೋಗಿದೆ. ಒಂದು ಲಾರಿ ಬಂದು ಅದಕ್ಕೆ ಹೊಡೆದು ಬಿದ್ದೋಗ್ಬಿಟ್ಟಿದೆ. ಅದು ಅವ್ರಿಗೆ ಫೈನ್ ಹಾಕಿದ್ದಾರೆ, ಅದನ್ನು ಸರಿಪಡಿಸ್ಬೇಕು.
ಕೆಲ ತಿಂಗಳ ಹಿಂದೆ ಬೃಹತ್ ಲಾರಿಯೊಂದು ಈ ಸಿಗ್ನಲ್ ದೀಪಗಳಿಗೆ ತಾಕಿ ಕಂಬಿ ಮುರಿದು ಹೋಗಿದೆ. ಇದರಿಂದಾಗಿ ಪಟ್ಟಣದಲ್ಲಿ ವಿಶಾಲವಾದ ರಸ್ತೆಯಿದ್ದರೂ ವಾಹನ ಸವಾರರು ಅಡ್ಡಾದಿಡ್ಡಿ ವಾಹನಗಳನ್ನು ಚಲಾಯಿಸುವ ಮೂಲಕ ಟ್ರಾಫಿಕ್ ಜಾಮ್ ಜೊತೆಗೆ ಅಪಘಾತಗಳಿಗೂ ಆಹ್ವಾನ ನೀಡುವಂತಾಗಿದೆ.
ಜೊತೆಗೆ ಸಂಜೆ ಮತ್ತು ಬೆಳಗಿನ ಜಾವದಲ್ಲಿ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಂದ ಬರುವ ವೇಳೆ ಭಯಭೀತರಾಗಿ ರಸ್ತೆ ದಾಟುವ ದುಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು, ಪುರಸಭೆಯವರು ಕಣ್ಣಿದ್ದು ಕುರುಡರಂತಾಗಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಇನ್ನಾದರೂ ತುರ್ತಾಗಿ ಈ ಟ್ರಾಫಿಕ್ ಸಿಗ್ನಲ್ ದೀಪಗಳನ್ನು ಸರಿಪಡಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು, ಇಲ್ಲವಾದರೆ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. Ganesh R, C T V news, Bagepalli.